ಗಡಿಯಲ್ಲಿ ಯುದ್ಧಾತಂಕದ ಬೆನ್ನಲ್ಲೇ ಪಾಕ್ಗೆ ಶಾಕ್ ಮೇಲೆ ಶಾಕ್. ಈಗ ಪಾಕಿಸ್ತಾನದ ವಿಮಾನಗಳಿಗೆ ತನ್ನ ವಾಯು ಪ್ರದೇಶವನ್ನ ನಿರ್ಬಂಧಿಸಿದೆ ಭಾರತ. ಮತ್ತೊಂದು ಶಾಕ್ ಅನ್ನ ಕೊಟ್ಟಿದೆ ಪಾಕಿಸ್ತಾನಕ್ಕೆ ಭಾರತ. ಪಾಕ್ ಏರ್ಲೈನ್ಸ್, ಪಾಕ್ ವಾಯುಪಡೆಗೆ ಭಾರತದ ವಾಯುನೆಲೆಯಲ್ಲಿ ಸಂಪೂರ್ಣವಾಗಿ ನಿರ್ಬಂಧ. ತನ್ನ ವಾಯು ಪ್ರದೇಶವನ್ನ ಬಳಸಬಾರದು ಅಂತ ಭಾರತ ಕಟ್ಟಾಜ್ಞೆಯನ್ನ ಹೊರಡಿಸಿದೆ. ಪ್ರತಿನಿತ್ಯ ಭಾರತದ ಮೇಲೆ ಸುಮಾರು 32 ಪಾಕ್ ವಿಮಾನಗಳು ಹಾರಾಡ್ತಾ ಇದೆ. ಸಿಂಗಾಪುರ, ಮಲೇಷ್ಯಾಗೆ ಹೋಗಬೇಕು ಅಂದ್ರೆ ಪಾಕ್ನಿಂದ ಈಗ ಹರಸಾಹಸವೇ ಪಡಬೇಕಾದಂತಹ ಸಂದರ್ಭ ಸೃಷ್ಟಿ ಮಾಡಿದೆ ಭಾರತ. ಶ್ರೀಲಂಕಾ ಬಳಸ್ಕೊಂಡು ಪಾಕ್ ವಿಮಾನಗಳು ಹೋಗಬೇಕು. ಪಾಕ್ ವಿಮಾನಗಳ ಟಿಕೆಟ್ ದರ ದುಪ್ಪಟ್ಟು ಏರಿಕೆಯಾಗೋದು ಫಿಕ್ಸ್ ಆಗಿದೆ. ಸೇನೆಗೆ ಪರಮಾಧಿಕಾರ ನೀಡಿದ ಬೆನ್ನಲ್ಲೇ ಪಾಕ್ಗೆ ಶಾಕ್ ಮೇಲೆ ಶಾಕ್. ಪ್ರಧಾನಿ ನರೇಂದ್ರ ಮೋದಿ ಮೂರು ಪಡೆಯ ಮುಖ್ಯಸ್ಥರಿಗೆ ಪರಮಾಧಿಕಾರವನ್ನ ಕೊಟ್ಟಿದ್ದಾರೆ. ಟಾರ್ಗೆಟ್, ಟೈಮಿಂಗ್ ನೀವೇ ಫಿಕ್ಸ್ ಮಾಡಿ ಅಂತ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಈಗ ಪಾಕಿಸ್ತಾನಕ್ಕೆ ಸೇನಾಪಡೆಯಿಂದ ಶಾಕ್ ಮೇಲೆ ಶಾಕ್. ಭಾರತದ ವಾಯು ಪ್ರದೇಶವನ್ನ ನಿರ್ಬಂಧಿಸಲಾಗಿದೆ ಮೇ 23ರವರೆಗೂ. ಹಾಗಾಗಿ ಭಾರತಕ್ಕೆ ಇದು ಮತ್ತೊಂದು ಹೊಡೆತ. ಪಾಕ್ ಏರ್ಲೈನ್ಸ್, ಪಾಕ್ ವಾಯುಪಡೆಗೆ ಭಾರತದ ನಿರ್ಬಂಧ ಮತ್ತೊಂದು ಪೆಟ್ಟು ಕೊಟ್ಟಿದೆ ಪಾಕಿಸ್ತಾನಕ್ಕೆ. ಕಾಶ್ಮೀರದಲ್ಲಿ ಹಿಂದೂಗಳ ನರಮೇಧಕ್ಕೆ ಭಾರತದ ಪ್ರತೀಕಾರದ ಕಿಚ್ಚು ಈಗ ಹೆಚ್ಚಾಗಿದೆ. ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನಾ ಪಡೆ ಯುದ್ಧಕ್ಕೆ ಸಜ್ಜಾಗ್ತಾ ಇದೆಯಾ? ಬೆಳವಣಿಗೆಗಳು ಅಂತಹ ಸೂಚನೆಯನ್ನ ಕೊಡ್ತಾ ಇದೆ. ಸೇನೆಗೆ ಪರಮಾಧಿಕಾರ ನೀಡಿದ ಬೆನ್ನಲ್ಲೇ ಗಡಿಯಲ್ಲಿ ಯುದ್ಧ ಸಿದ್ಧತೆಗಳಾಗ್ತಾ ಇದೆ. ಪಾಕಿಸ್ತಾನ ಗಡಿಯುದ್ದಕ್ಕೂ ಭಾರತದಿಂದ ಜಾಮರ್ಗಳನ್ನ ಅಳವಡಿಕೆ ಮಾಡಲಾಗಿದೆ. ಪಾಕ್ ವಿಮಾನಗಳು ನ್ಯಾವಿಗೇಷನ್ ಬಳಸಲಾಗದಂತೆ ಜಾಮರ್ ಅಳವಡಿಸಿದೆ. ಜಿಪಿಎಸ್, ಗ್ಲೋನಾಸ್, ಬೈಡು ನ್ಯಾವಿಗೇಷನ್ ಬಳಸುವಂತಹ ಪಾಕಿಸ್ತಾನ ಈ ಎಲ್ಲ ನ್ಯಾವಿಗೇಷನ್ ತಡೆಗೆ ಭಾರತದಿಂದ ಜಾಮರ್ ಅಳವಡಿಕೆಯಾಗಿದೆ. ಹೈ ಆಲ್ಟಿಟ್ಯೂಡ್ ಜಾಮರ್ಗಳನ್ನ ಭಾರತೀಯ ಸೇನೆ ಈಗ ಅಳವಡಿಸಿರೋದು. ಪಾಕ್ ವಿಮಾನಗಳನ್ನ ಗಡಿಯಲ್ಲೇ ತಡಿಬೇಕು, ಇದು ಭಾರತದ ಉದ್ದೇಶ. ಹಾಗಾಗಿನೇ ಈ ಕ್ರಮಕ್ಕೆ ಭಾರತ ಮುಂದಾಗಿದೆ. ಜಾಮರ್ ಅನ್ನ ಅಳವಡಿಕೆ ಮಾಡಲಾಗಿದೆ. ಹೈ ಆಲ್ಟಿಟ್ಯೂಡ್ ಜಾಮರ್ ಅಳವಡಿಸಿದೆ ಭಾರತ. ಎಲ್ಲ ನ್ಯಾವಿಗೇಷನ್ ತಡೆಗೆ ಭಾರತದಿಂದ ಜಾಮರ್ ಅಳವಡಿಕೆಯಾಗಿರುವಂಥದ್ದು. ಭಾರತೀಯ ಸೇನೆ ಪಾಕ್ ವಿಮಾನಗಳನ್ನ ಗಡಿಯಲ್ಲೇ ತಡೆಯುವ ನಿಟ್ಟಿನಲ್ಲಿ ಜಾಮರ್ಗಳನ್ನ ಅಳವಡಿಸಿದೆ.
ಪಾಕಿಸ್ತಾನದ ಗಡಿಯುದ್ದಕ್ಕೂ ಭಾರತದಿಂದ ಜಾಮರ್ ಅಳವಡಿಕೆ ಮಾಡಲಾಗಿದೆ. ಪಾಕ್ ವಿಮಾನಗಳು ಯಾವುದೇ ಕಾರಣಕ್ಕೂ ನ್ಯಾವಿಗೇಷನ್ ಅನ್ನ ಬಳಸಬಾರದು, ಆ ನಿಟ್ಟಿನಲ್ಲಿ ಈ ಜಾಮರ್ ಅಳವಡಿಕೆಯಾಗಿದೆ. ಹಿಂದೂಗಳ ನರಮೇಧಕ್ಕೆ ಭಾರತದ ಮತ್ತೊಂದು ಪ್ರತೀಕಾರದ ಹೆಜ್ಜೆ ಇದು. ಎಲ್ಲ ರೀತಿಯಿಂದಲೂ ಪಾಕಿಸ್ತಾನವನ್ನ ಕಟ್ಟಿ ಹಾಕೋಕೆ ಭಾರತ ಈಗ ಹೆಜ್ಜೆಗಳನ್ನ ಇಡ್ತಾ ಇರುವಂಥದ್ದು. ಗಡಿಯಲ್ಲಿ ಒಂದು ಕಡೆ ಯುದ್ಧಾತಂಕ ಇದೆ, ಇದರ ನಡುವೆ ಪಾಕ್ಗೆ ಒಂದಾದ ಮೇಲೊಂದರಂತೆ ಶಾಕ್ಗಳನ್ನ ಕೊಡ್ತಾ ಇದೆ ಭಾರತ. ಪಾಕ್ ವಿಮಾನಗಳಿಗೆ ವಾಯು ಪ್ರದೇಶವನ್ನ ನಿರ್ಬಂಧಿಸಿದೆ, ಈಗ ಜಾಮರನ್ನು ಕೂಡ ಅಳವಡಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.